ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮಾಜಿ ಸಚಿವ ಬಿ ಶ್ರೀರಾಮುಲುರವರಿಗೆ ಅಪಮಾನ, ಬಿಜೆಪಿ ಉಸ್ತುವಾರಿ ಅಗರ್ವಾಲ್ ಹೇಳಿಕೆಗೆ ಚೇಳೂರು ತಾಲೂಕು ವಾಲ್ಮೀಕಿ ಸಮಾಜದಿಂದ ಖಂಡನೆ, ರಾಮುಲುಗೆ ಬೆಂಬಲ. ಇತ್ತೀಚೆಗೆ ನಡೆದ ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲಲು ಕಾರಣ b sriramulu ಎನ್ನುವ ಬಿಜೆಪಿ ರಾಜ್ಯ ಉಸ್ತುವಾರಿ ರಾಜಮೋಹನ್ ದಾಸ್ ಹೇಳಿಕೆಗೆ ಖಂಡಿಸಿ ಚೇಳೂರಿನಲ್ಲಿ b sriramulu ಸ್ವಾಭಿಮಾನಿ ಅಭಿಮಾನಿಗಳ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ರಾಮುಲು ಅವರು ವಾಲ್ಮೀಕಿ ಸಮಾಜದ ಏಕೈಕ ಪ್ರಭಾವಿ ನಾಯಕರಾಗಿದ್ದು, ಅವರ ಹೇಳಿಕೆಯಿಂದ ಇಡೀ ಸಮಾಜಕ್ಕೆ ಅಪಮಾನವಾಗಿದೆ. ನಮ್ಮ ಸಮಾಜದ ನಾಯಕನಿಗೆ ಅನ್ಯಾಯವಾದರೆ ಎಲ್ಲ ದಲಿತ ಅಹಿಂದ ಸಂಘಟನೆಗಳು ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕುಲ ಬಾಂಧವರು ಉಪಸ್ಥಿತರಿದ್ದರು.
ಚೇಳೂರು ಹೋಬಳಿ, ಚೇಳೂರು ತಾಲೂಕು ಎಲ್ಲ ವಾಲ್ಮೀಕಿ ಮುಖಂಡರು ಎಲ್ಲ ಆಗಮಿಸಿದ್ದಾರೆ. ನಮ್ಮ ವಾಲ್ಮೀಕಿಯ ಮುಖಂಡರಾಗಿರ್ತಕ್ಕಂತಹ ಅತಿ ಉನ್ನತ ಸ್ಥಾನದಲ್ಲಿ ಇದ್ದು ನಮ್ಮ ಜನಾಂಗದಲ್ಲಿ ಅತ್ಯುನ್ನತಕ್ಕೆ ಏರಿದ್ದು ಎಲ್ಲ ರಂಗಗಳಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ಕೊಂಡು CLP ಮೀಟಿಂಗಲ್ಲಿ ನಮ್ಮ sriramulu ಅಣ್ಣನವರಿಗೆ ಅವಮಾನ ಮಾಡಿದ್ದಾರೆ. ಅದರಿಂದ ಈ ನಮ್ಮ ಜನಾಂಗಕ್ಕೂ ಅವಮಾನ ಆದಂತಾಗಿದೆ. ಇದನ್ನು ಎಲ್ಲ ಜನಾಂಗದ ಪರವಾಗಿ ಖಂಡಿಸಿ ಎಲ್ಲ ಜನರು ನಾವು ವಿರೋಧ ಮಾಡ್ತಾ ಇದ್ದೀವಿ. ಈ ಥರ ನಮ್ಮ ನಾಯಕರನ್ನು ಅವಮಾನಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಬೆಲೆ ಕೊಟ್ಟು ಅವರಿಗೆ ಉನ್ನತ ಸ್ಥಾನ ಕೊಟ್ಟು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸ್ತಾ ಇದ್ದೀವಿ. ಅದೇ ರೀತಿ JP Nadda ಅವರು ಕೂಡ ಫೋನ್ ಮಾಡಿ ಮಾತಾಡಿದ್ದಾರೆ. ಆ CLP ಮೀಟಿಂಗಲ್ಲಿ ಏನು ಸಾರ್ವಜನಿಕವಾಗಿ ಅವಮಾನ ಮಾಡಿದ್ದಾರೆ, ಅವರಿಗೆ ಕ್ರಮ ತಗೊಂಡು ನಮ್ಮ sriramulu ಅವರಿಗೆ, ನಮ್ಮ sriramulu ಅಣ್ಣನವರಿಗೆ ಉನ್ನತ ಸ್ಥಾನ ಕೊಟ್ಟು ನಮ್ಮ ಜನಾಂಗಕ್ಕೆ ಕೂಡ ಅವರು ಒಬ್ಬರೇ ಇರುವುದು ನಾಯಕರು, ಅವರನ್ನು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಮಾತಲ್ಲಿ ಎಲ್ಲರ ಮುಖಾಂತರ ಕೂಡ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ. ಅದೇ ರೀತಿಯಾಗಿ ಅವರಿಗೆ ಏನಾದರೂ ತೊಂದರೆ ಕೊಟ್ಟು ಸರ್ಕಾರ ಏನಾದರೂ ಅವಮಾನ ಪಡಿಸಿ ಇದು ಮಾಡಿದ್ರೆ ನಾವು ಎಲ್ಲ ಉಗ್ರ ಹೋರಾಟ ಮಾಡಿ ಉಗ್ರ ಹೋರಾಟ ಮಾಡೋಕ್ಕೂ ಸಿದ್ಧವಿದ್ದೀವಿ ಅಂತ ಹೇಳ್ಬಿಟ್ಟು ಕೂಡ ನಾನು ಈ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಮಾಡ್ತೀವಿ.
ಕರ್ನಾಟಕ ರಾಜ್ಯದಲ್ಲೆಲ್ಲ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಜನಾಂಗಕ್ಕೆ ಅವಮಾನ ಮಾಡಿದ್ದಾರೆ. ಇದನ್ನು ಎಲ್ಲರೂ ಸೇರ್ಕೊಂಡು ಖಂಡಿಸ್ತಾ ಇದ್ದೀವಿ.
ಎಲ್ಲರೂ
ಇದನ್ನು ವಾಪಸ್ ಪಡೆದು ಅವ್ರಿಗೆ ಕ್ಷಮಾಪಣೆ ಕೋರ್ಬೇಕು ಅಂತ ಹೇಳ್ಬಿಟ್ಟು ಕೂಡ ನಾನು ಹೇಳ್ತಾ ಇದ್ದೀನಿ.
ವಾಲ್ಮೀಕಿ ಕುಲಬಾಂಧವರಿಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ವಂದನೆಗಳು ಹೇಳ್ತಾ, ನಮ್ಮ ಶ್ರೀರಾಮುಲುವರಿಗೆ ಅವಮಾನ ಆಗಿರುವ ತೊಂದರೆ ಇದು ಕೆಲಸಕ್ಕಾಗಿ ನಾವು ಇವಾಗ ಒಂದು ಮೀಟಿಂಗ್ ಇದು ಅರೇಂಜ್ ಮಾಡಿಕೊಂಡು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಆ ಪ್ರೆಸ್ ಮೀಟ್ ಮುಖಾಂತರ ಅವ್ರಿಗೆ ಯಾವುದೇ ಅನ್ಯಾಯ ಆಗದಿರ ಇರಲಿ ಅಂತ ಹೇಳ್ಬಿಟ್ಟು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರಿಗೇನು ಅನ್ಯಾಯ ಆದರೆ ನಾವು ನಮ್ಮ ಡಿಸ್ಟಿಕ್ಕಲ್ಲಿ, ನಮ್ಮ ಕರ್ನಾಟಕ ವಾಲ್ಮೀಕಿ ಹೋರಾಟಗಾರರಲ್ಲಿ ಎಲ್ಲರೂ ನಾವು ಮುಂದಿನ ಕಾರ್ಯಕ್ರಮವನ್ನು ಮುಂದಿನ ಇದರಲ್ಲಿ ಒಂದು ಉಗ್ರ ಹೋರಾಟ ತೊಡ್ಕೊಳ್ಳೋಕೆ ಕೂಡ ನಾವು ಮುಂದೆ ಇರ್ತೀವಿ ಅಂತ ಹೇಳ್ಬಿಟ್ಟು, ಅವ್ರಿಗೆ ಅನ್ಯಾಯ ಆಗದಿರೋ ಒಂದು ಇದು ಕೆಲಸ ಇದು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ವಿನಂತಿ ಮಾಡ್ತಾ ಇದ್ದೀವಿ.